ಪ್ರಾರ್ಥನಾಳ ಮನೆಯ ಮುಂದೆ ರಕ್ತ ರಂಗೋಲಿ ಕಾಣಿಸಿಕೊಳ್ಳೋ ತನಕ. ರಸೂಲ್ ಜಮಾದಾರ ತಂದುಕೊಟ್ಟ ಉಡುಪುಗಳ ಪೈಕಿ ಸುಜೈನ ಬಟ್ಟೆಗಳನ್ನೇ ದಿಟ್ಟಿಸಿ ನೋಡಿ ಹೇಳಿದ್ದ ಹಿಮವಂತ್, ಪ್ರಾರ್ಥನಾಳನ್ನ ಮುಟ್ಟಿದ ಯಾವ ಗಂಡಸು ಬದುಕಿರಬಾರದು. ಇಷ್ಟಕ್ಕೂ ಪ್ರಾರ್ಥನಾಳೊಂದಿಗೆ ಸುಜಯ್ ಹಾಗೆ ನಡೆದುಕೊಂಡಿದ್ದ ಸಂಗತಿ ಹಿಮವಂತನಿಗೆ ಹೇಗೆ ಗೊತ್ತಾಯಿತು ಅಂತಂದ್ರೆ, ಅವಳೇ ಬಾಯ್ಬಿಟ್ಟಿದ್ದಳು ಪ್ರಾರ್ಥನಾ. ತೀರಾ ಹೊರಡೋ ಮುನ್ನ ಪರೀಕ್ಷೆ ಮುಗಿದು ಮೈ ಮನಸ್ಸುಗಳು ಹಗುರಾದ ದಿನ ದೇಬು, ಪ್ರಾರ್ಥನಾ ಮತ್ತು ಊರ್ಮಿಳ ಒಟ್ಟಿಗೊಂದು ಊಟ ಮಾಡಿದ್ದರು ಬಾತಿಯ ಡಾಬಾದಲ್ಲಿ. ಸುಜಯ್ ಮೆಲ್ಹೋತ್ರ ಕುರಿತಂತೆ ಪ್ರಾರ್ಥನಾ ಬಾಯಿ ಬಿಟ್ಟಿದ್ದೆ ಅವತ್ತು. ಪರೀಕ್ಷೆಗಳಿಗೆ ಮುಂಚೆ ಹುಡುಗಿಯರಿಬ್ರು ರೂಮ್ ಖಾಲಿ ಮಾಡಿದ್ರು. ದೇಬುವಿನ ಪುಟ್ಟ ಮನೆಗೆ ವಲಸೆ ಹೋದ ಪ್ರಾರ್ಥನಾ ತನ್ನ ಗೊಂದಲಗಳನ್ನೆಲ್ಲ ಎತ್ತಿಟ್ಟು ಓದಲು ಕುಳಿತುಬಿಟ್ಟಿದ್ಲು. ದೇಬುವಿಗೆ ಅವಡುಗಚ್ಚಿ ಓದುವಂತಹ ಜರೂರತ್ತೆ ಇರಲಿಲ್ಲ. ಅವನು ಸಂಜೆಯಲ್ಲೊಮ್ಮೆ ಕುಳಿತು ತನ್ನ ಪುಸ್ತಕಗಳನ್ನ ತಿರುವಿ ಹಾಕ್ತಾ ಇದ್ದ. ಆಮೇಲೆ ಬೆಳಗಿನ ಜಾವದ ತನಕ ಪ್ರಾರ್ಥನಾಳಿಗೆ ಅವಳ ಸಬ್ಜೆಕ್ಟು ಹೇಳಿಕೊಡುತ್ತಾ ಕೂಡ್ತಾ ಇದ್ದ. ಅಪ್ಪಿ ತಪ್ಪಿ ಕೂಡ ಕುಡಿತಾ ಇರಲಿಲ್ಲ. ಪರೀಕ್ಷೆಯ ಒತ್ತಡಗಳು ತೀವ್ರವಾಗಿದ್ರಿಂದ ಇಬ್ಬರಿಗೂ ಸೆಕ್ಸ್ನ ಎಡೆಗೆ ಗಮನ ಇರ್ತಾ ಇರಲಿಲ್ಲ. ಆದರೆ ಅವರಿಬ್ಬರ ಸಂಬಂಧ ಗಾಡಿ ಕೊಪ್ಪದ ಬಯಲಿನಿಂದ ಹಿಂತಿರುಗಿದ ಮೇಲೆ ಗಾಢವಾಗಿತ್ತು. ಗೊಂದಲಗಳು ಕಳೆದು ಹೋಗಿ ಒಬ್ಬರಿಗೊಬ್ಬರು ಹೆಚ್ಚು ಸ್ಪಷ್ಟವಾಗಿದ್ರು. ಒಂದು ಸಲ ಮಾತ್ರ ದೇಬು ಆ ವಿಷಯವನ್ನ ನೇರವಾಗಿಯೇ ಪ್ರಾರ್ಥನಾಳಿಗೆ ಹೇಳಿದ್ದ. ಗಂಟಲ ಮುಳ್ಳು ತೊಲಗೋದಾಗಾಯ್ತು ನೋಡು ಹಿಮವಂತನಿಗೆ ನೀನ್ ಹಾಗೆ ನೇರವಾಗಿ ಹೇಳಿ ಬಂದದ್ರಿಂದ. ನನಗ್ ಗೊತ್ತು ಅವನು ತುಂಬಾ ಒಳ್ಳೆ ಮನುಷ್ಯ, ನಿನ್ನನ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಾ ಇದ್ದ. ಆದರೆ ನೀನು ಪ್ರೀತಿಸ್ತಾ ಇದ್ದಿದ್ದು ನನ್ನನ್ನ. ಏನೇ ಆಗ್ಲಿ ಪ್ರಾರ್ಥನಾ, ನನಗಿಂತ ಒಳ್ಳೆಯ ಮನುಷ್ಯನೊಬ್ಬ ನನ್ನ ಹುಡುಗಿಗೆ ಪರಿಚಯ ಇದ್ದಾನೆ ಅಂತ ಗೊತ್ತಾದ್ರೆ ಎಂಥವನಿಗೂ ದಿಗಿಲಾಗ್ತದೆ. ನೀವು ಹೆಂಗಸರು ಒಳ್ಳೆತನಕ್ಕೆ ಬೇಗ ಕರಗ್ಬಿಡ್ತೀರಿ. I was scared. ನೀವು ಒಳ್ಳೆಯವರಲ್ವಾ? ಜಗತ್ತಿನಲ್ಲಿ ಎಷ್ಟೋ ಜನ ಒಳ್ಳೆಯವರು ಇರ್ತಾರೆ, ಆದ್ರೆ ನನ್ನ ಹುಡುಗ ನನ್ನ ಪಾಲಿಗೆ ಒಳ್ಳೆಯವನಾಗಿದ್ರೆ ಸಾಕು. ನಾನು ನಿಮ್ಮ ಒಳ್ಳೆತನವನ್ನ ಯಾವತ್ತಿಗೂ ಇಷ್ಟಪಟ್ಟೇ ಇದ್ದೀನಿ ದೇಬ್ಬಾಬು.
ಅಂದು ಮಾತು ಮುಗಿಸಿದ್ದಳು ಪ್ರಾರ್ಥನಾ. ಆದರೆ ಆ ಮಾತಿನಲ್ಲಿ ಪ್ರಾಮಾಣಿಕತೆ ಇರಲಿಲ್ಲ ಎಂಬುದು ಅವಳಿಗೆ ಗೊತ್ತಾಗ್ತಾ ಇತ್ತು. ಹಿಮವಂತನಿಗಿಂತ ದೇಬು ಒಳ್ಳೆಯವನಲ್ಲ, ಅವನು ದೇವರು, ಅವನು ಗೆಳೆಯ, ಅವನು ಅಮ್ಮ. ಆದರೆ ದೇಬು ಸಾವಿರಾರು ವಾಂಛೆಗಳ ಒಟ್ಟು ಮೊತ್ತ. ಇವನು ತನ್ನ ಪುರುಷ, the man. ಆದರೂ ಅವನು ಹಿಮವಂತನನ್ನ ಗಂಟಲ ಮುಳ್ಳು ಅಂದದ್ದಕ್ಕೆ ಕಸಿವಿಸಿಯಾಗಿತ್ತು. ಹಿಮುವಿನ ಇಡೀ ಬದುಕಿಗೆ ಮುಳ್ಳು ಬೇಲಿ ಸುತ್ತಿ ಬಂದ್ಬಿಟ್ಟಿರೋಳು ತಾನು. ಕ್ಷಮಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಪರೀಕ್ಷೆಗಳ ಒತ್ತಡದಿಂದಾಗಿಯೋ ಏನೋ ಪ್ರಾರ್ಥನಾಳಲ್ಲಿ ಭಾವೋದ್ವೇಗ, ಉತ್ಕಟತೆಗಳು ಮರೆಯಾದಂತಿದ್ವು. ಮೊದಲಿನ ಎರಡು ವರ್ಷಗಳ ಅಭದ್ರತೆ, ಭಯ, ಆತಂಕಗಳು ಈಗಿರಲಿಲ್ಲ. ದೇವ್ ಬಾಬು ತನ್ನನ್ನ ಹಾಸಿ ಉಂಡು ಬೀದಿಗೆ ಎಸೆದು ಬಿಡ್ತಾನೇನೋ ಎಂಬ ಭಯ ಇರಲಿಲ್ಲ. ಹಿಮೂಗೆ ಈ ವಿಷಯ ಗೊತ್ತಾಗ್ಬಿಟ್ರೆ ಹೇಗೆ ಎಂಬ ಆತಂಕ ಮುಗಿದು ಹೋಗಿತ್ತು. ಚಿಕ್ಕದೊಂದು ನಿಶ್ಚಿತಾರ್ಥ ಹೆಂಗಸಿನಲ್ಲಿ ಅದೆಂಥ ಭರವಸೆ ಮೂಡಿಸ್ಬಿಡುತ್ತದಲ್ವಾ? ಅದಕ್ಕೆ ಅದಕ್ಕೆ ಮದುವೆಯಾದ ಹೆಂಗಸರಲ್ಲಿ ಆ ಪರಿಯ ನೆಮ್ಮದಿ ನೆಲೆಗೊಂಡಿರುತ್ತದೆ ಅಂತ ಅಂದ್ಕೊಂಡ್ಲು. ಭವಿತವ್ಯದ ದಿನಗಳಲ್ಲಿ ತನ್ನ ಅಷ್ಟು ನೆಮ್ಮದಿ ಮಣ್ಣು ಪಾಲಾಗಿ ಹೋಗುತ್ತದೆ ಎಂಬ ಅತಿ ಚಿಕ್ಕ ಸುಳಿವು ಅವಳಿಗೆ ಇರಲಿಲ್ಲ. ಆದರೆ ದೇವು ಅವಳಿಗಿಂತ ನೆಮ್ಮದಿಯಾಗಿದ್ದ. ಅವನು ಈಗ ಕಸೂತಿ ಕಾವೇರಮ್ಮನ ಮನೆಯ ಕಡೆಗೆ ತಿರುಗಿ ಕೂಡ ನೋಡ್ತಾ ಇರಲಿಲ್ಲ. ನಿನ್ನೆ ಮೊನ್ನೆ ತನಕ ಕೇವಲ ಗರ್ಲ್ ಫ್ರೆಂಡ್ ಎಂಬಂತಿದ್ದ ಪ್ರಾರ್ಥನಾ ಈಗ ಪೂರ್ತಿ ಹೆಂಡತಿ ಅಂತ ಅನ್ನಿಸ್ತಾ ಇದ್ದಾಳೆ. ಅಕ್ಕರೆಯಿಂದ ಕುಳಿತು ಅವಳಿಗೆ ಪಾಠ ಹೇಳ್ಕೊಡ್ತಾನೆ. ತೀರಾ ತಡವಾಗಿ ಮಲಗಿದ ದಿನ ಬೆಳಗ್ಗೆ ತಾನೇ ಎದ್ದು ಕಾಫಿ ಮಾಡಿ ಅವಳನ್ನ ಎಬ್ಬಿಸ್ತಾನೆ. ಒಂದು ಅನ್ನ ತಿಳಿಸಾರು ಮಾಡೋದನ್ನ ಕಲ್ತಿದ್ದಾನೆ. ಕುಡಿತಾ ಬಿಟ್ಟಿದ್ರಿಂದಲೋ ಏನೋ ಕಣ್ಣುಗಳಲ್ಲಿ ಮೊದಲಿನ ಚಾಂಚಲ್ಯವಿಲ್ಲ. ಕಣ್ಣು ಸಾಫ್ಟ್ ಆಗಿದ್ದಾವೆ. ಮಾತು ಎಂದಿನಂತೆ ಚುರುಕು ಚುರುಕು. ರಾತ್ರಿ ತೂಕಡಿಕೆ ಅಂತ ಅನ್ನಿಸ್ದಾಗ ಅವರಿಬ್ಬರು ಕೈ ಕೈ ಹಿಡಿದು ಗುಂಡಿ ಛತ್ರದ ಮುಂದಿನ ರಸ್ತೆಯಲ್ಲಿ ಅಷ್ಟುದ್ದ ವಾಕ್ ಹೋಗಿ ಬರ್ತಾರೆ. ಕೆಲವೊಮ್ಮೆ ಬೆಳಗಿನ ಜಾವಕ್ಕೆ ಎದ್ದು ಗೀಸರ್ಗೆ ಸ್ವಿಚ್ ಹಾಕಿ ಆ ಬಗ್ಗೆ ಒಬ್ಬರಿಗೊಬ್ಬರು ಮಾತೇ ಆಡಿಕೊಳ್ಳದೆ ಒಟ್ಟಿಗೆ ಸ್ನಾನಕ್ಕಿಳಿತಾರೆ. ಪ್ರಾರ್ಥನಾ ಸಂಕೋಚದಿಂದಲೇ ಅಲ್ಲಿ ಬೆತ್ತಲಾಗ್ತಾಳೆ. ಅವಳಿಗೆ ಗೊತ್ತು ದೇವುವಿಗೆ ಈಗ ಮೊದಲಿದ್ದಂತಹ ತೋಳದ ಹಸಿವಿಲ್ಲ. ದೈಹಿಕ ಸಂಬಂಧ ಎಂಬುದು ಇಬ್ಬರದು ಒಪ್ಪಿಗೆ ಪಡೆದು ಮುಂದೆ ಯಾವತ್ತಾದರೂ ಘಟಿಸಬಹುದಾದಂತಹ ಘಟನೆ ಎಂಬುದು ಅವನಿಗೆ ಖಾತ್ರಿಯಾಗಿದೆ. ಹೀಗಾಗಿ ಅವಸರಕ್ಕೆ ಬೀಳೋದಿಲ್ಲ. ಆದರೆ ಬಚ್ಚಲಿನ ತಿಳಿ ಬೆಳಕಿನಲ್ಲಿ ಪ್ರಾರ್ಥನಾಳನ್ನ ನಿಲ್ಲಿಸಿ ಸುಮ್ಮನೆ ದಿಟ್ಟಿಸ್ತಾನೆ. ಅವನ ಕಣ್ಣು ಏನನ್ನೋ ಹುಡುಕೊಂಡು ಅವಳ ಮೈ ತುಂಬ ಅಲೆಯುತ್ತದೆ. ಅವನು ಹುಡುಕೋದು ಏನೆಂಬುದು ಪ್ರಾರ್ಥನಾಳಿಗೂ ಗೊತ್ತು. ಆದರೆ ಸುಜಯ್ ಮೆಲ್ಹೋತ್ರ ಮಾಡಿದ ಗಾಯಗಳು ಯಾವತ್ತೋ ಮಾಯ್ದು ಮರೆಯಾಗಿ ಹೋಗಿವೆ. ಆದರೂ ದೇವು ಹುಡುಕ್ತಾನೆ ಗಾಯಗಳ ನೆನಪಿನಂತಹ ಕಲೆಗಳಿಗಾಗಿ. ಬಹುಶಃ ಜೀವನ ಪರ್ಯಂತ ಹುಡುಕ್ತಾ ಇರ್ತಾನೆ. ಯಾರ ಶಾಪ?
ತೀರಾ ಪರೀಕ್ಷೆಗಳು ಆರಂಭವಾದ ಸಂದರ್ಭದಲ್ಲಿ ಸುಜಯ್ ಮೆಲ್ಹೋತ್ರಾನಿಗೆ ಆದ ಸ್ಥಿತಿಯನ್ನ ದೇವು ಹೇಗೆ ಸ್ವೀಕರಿಸಿದ್ನೋ ಗೊತ್ತಿಲ್ಲ. ಪ್ರಾರ್ಥನಾ ಮಾತ್ರ ಆ ವಿಷಯ ಕೇಳ್ತಾ ಇದ್ದಂತೆಯೇ ಸಾಯ್ಲಿ ನಾಯಿ ಎಂದು ತನಗೆ ತಾನೇ ಹೇಳ್ಕೊಂಡಿದ್ದಳು. ಅಷ್ಟು ದಿವಿನಾಗಿ ಕಡದ್ದಾಗಿದ್ದ ಸುಜಯ್ ಇದ್ದಕ್ಕಿದ್ದಂತೆ ಮಾತು ಕಳೆದುಕೊಂಡು ನಿಶ್ಚೇಷ್ಟಿತನಾಗಿ ಬಿಟ್ಟಿದ್ದ. ಅವನಿಗೆ ಪಾರ್ಶ್ವವಾಯುವಾಗಿತ್ತು. ಪರೀಕ್ಷೆಗಳಿಗಾಗಿ ಓದ್ತಾ ಇದ್ದವನು ಮಧ್ಯರಾತ್ರಿ ಟೀ ಕುಡಿಯಲೆಂದು ಕೋಣೆಯಿಂದ ಹೊರಬಂದು ಮೆಟ್ಟಿಲುಗಳನ್ನ ಇಳಿತಾ ಇದ್ನಂತೆ. ಕೊನೆಯ ಮೆಟ್ಟಿಲಂತೆ ಎಲ್ಲೋ ಒಂದು ಹಕ್ಕಿ ವಿಕಾರವಾಗಿ ಕೂಗಿಕೊಂಡಿದ್ದು ಕೇಳಿಸ್ತಂತೆ. ತೀರಾ ಕೊನೆಯ ಮೆಟ್ಟಿಲ ಮೇಲಿಂದ ಯಾರೋ ಬೆನ್ನಲ್ಲಿ ನಿಂತು ನೂಕಿದ್ರೇನೋ ಎಂಬಂತೆ ಧಬಾಲನೆ ಮುಂದಕ್ಕೆ ಬಿದ್ದನಂತೆ. ಸಣ್ಣ ಚೀತ್ಕಾರ. ಆಮೇಲೆ ಸುಜಯ್ ಮಾತನಾಡಿಲ್ಲ. ಅದು ಪಾರ್ಶ್ವವಾಯುವ? ಅವನಿಗೆ ಬ್ಲಡ್ ಪ್ರೆಷರ್ ಇಲ್ಲ. ಮೆದುಳು ಆಘಾತಗೊಂಡಿದ್ಯಾ? ಅದಕ್ಕೆ ಪುರಾವೆನೇ ಸಿಗ್ತಾ ಇಲ್ಲ. ಸುಜಯ್ನ ಕಣ್ಣು ನಿರ್ಭಾವುಕವಾಗಿ ತೆರೆದುಕೊಂಡಿರ್ತವೆ. ಅವನಿಗೆ ಯಾರನ್ನೂ ಗುರುತಿಸಲು ಸಾಧ್ಯವಾಗ್ತಾ ಇಲ್ಲ. ಊರಿನಿಂದ ಅವನ ತಂದೆ ತಾಯಿ ಬಂದಿದ್ದಾರೆ. ಆಸ್ಪತ್ರೆಯ ವಿಶೇಷ ವಾರ್ಡಿನಲ್ಲಿ ಕಾಲೇಜಿನ ಅಷ್ಟು ಡಾಕ್ಟರ್ಗಳು ಗುಮಿಗೂಡಿಕೊಂಡಿರ್ತಾರೆ. ಆದರೆ ಅವನಿಗೆ ನಿಶ್ಚಿತವಾಗಿಯೂ ಇಂಥದ್ದೇ ಕಾಯಿಲೆಯಾಗಿದೆ ಎಂದು ಯಾರಿಂದಲೂ ತೀರ್ಮಾನಿಸಲು ಆಗ್ತಾ ಇಲ್ಲ. ಸುಜಯ್ ಬದುಕುಳಿತಾನ? ಗೊತ್ತಿಲ್ಲ. ಅವನಲ್ಲಿ ಯಾವುದೇ ತರಹದ ಚಲನೆಗಳೇ ಇಲ್ಲ. ಒಂದು ಸಲ ಮಾತ್ರ ವಾರ್ಡಿನ ಕಿಟಕಿಯತ್ತ ನೋಡಿ ಏನನ್ನೋ ಹೇಳಲು ಯತ್ನಿಸಿ ಕಡೆಗೆ ವಿಕಾರವಾಗಿ ಕಿರುಚಿಕೊಂಡಂತೆ. ಅವನ ತಾಯಿಗೆ ಕಿಟಕಿಯಲ್ಲಿ ಯಾರೋ ಬಂದು ನಿಂತಿದ್ದಾರೆ ಅಂತ ಅನ್ನಿಸ್ತಂತೆ. ಎದ್ದು ಹೋಗಿ ನೋಡಿದ್ರೆ ಬಂದು ನಿಂತಿದ್ದ ವ್ಯಕ್ತಿ ಬಿರಬಿರನೆ ಕುಂಟುತ್ತಾ ಆಸ್ಪತ್ರೆಯಿಂದ ಹೊರಬೀಳೋದು ಕಾಣಿಸ್ತಂತೆ. ಸುಜಯ್ನ ಇತರೆ ವಿವರಗಳನ್ನೆಲ್ಲ ನಿರ್ವಿಕಾರವಾಗಿ ಕೇಳ್ತಾ ಇದ್ದ ಪ್ರಾರ್ಥನಾ ಕಿಟಕಿಯಲ್ಲಿ ಬಂದು ನಿಂತಿದ್ದ ಆಗಂತುಕ ವ್ಯಕ್ತಿ ಕುಂಟುತ್ತಿದ್ದ ಎಂಬ ಸಂಗತಿ ಕೇಳ್ತಾ ಇದ್ದಂತೆಯೇ ಅದೇಕೋ ಅಧೀರಳಾದಳು. ಒಂದು ಸಲದ ಮಟ್ಟಿಗೆ ಶಿವಮೊಗ್ಗದಲ್ಲಿ ಯಾವತ್ತೋ ನೋಡಿದ್ದ ರಸೂಲ್ ಜಮಾದಾರನ ಚಿತ್ರ ಕಣ್ಣ ಮುಂದೆ ಹಾದು ಹೋಯಿತು. ಆದರೆ ಅದನ್ನ ಸುಜಯ್ನ ಕಾಯಿಲೆಗೆ ರಿಲೇಟ್ ಮಾಡೋದು ಹೇಗೆ? ಸುಮ್ಮನಾಗಿದ್ದಳು. ದೇವು ಕೊಂಚ ವಿಷಣ್ಣನಾಗಿದ್ದ. ಉಳಿದಿದ್ದು ಏನೇ ಇರಲಿ, ವರ್ಷಗಟ್ಟಲೆ ಒಂದೇ ರೂಮ್ನಲ್ಲಿ ಒಟ್ಟಿಗೆ ಇದ್ದ ಗೆಳೆಯ, ಅಷ್ಟು ಆರೋಗ್ಯವಾಗಿದ್ದವನು ಅಷ್ಟೊಂದು ಕೆಟ್ಟ ಸ್ಥಿತಿಯಲ್ಲಿ ಮಲಗಿದ್ದದ್ದು ದೇವುವಿಗೆ ಸಂಕಟ ಅಂತ ಅನ್ನಿಸ್ತಾ ಇತ್ತು. ಆಗಾಗ ಹೋಗಿ ಅವನನ್ನ ವಾರ್ಡ್ನಲ್ಲಿ ನೋಡ್ಕೊಂಡು ಬರ್ತಾ ಇದ್ದ. ಅವನ ತಂದೆ ತಾಯಿಯರಿಗೆ ಧೈರ್ಯ ಹೇಳ್ತಾ ಇದ್ದ. ಪ್ರೊಫೆಸರ್ಗಳೊಂದಿಗೆ ಸುಜಯ್ನ ಕಾಯಿಲೆ ಕುರಿತಂತೆ ಚರ್ಚೆ ಮಾಡ್ತಾ ಇದ್ದ. ಅದನ್ನೆಲ್ಲ ತಂದು ಪ್ರಾರ್ಥನಾಳಿಗೆ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದವನು ಯಾಕೋ ಸುಮ್ಮನಾಗ್ಬಿಡ್ತಾ ಇದ್ದ. ಕಡೆಗೆ ಇಪ್ಪತ್ತೊಂದನೆಯ ದಿನದ ಹೊತ್ತಿಗೆ ಸುಜಯ್ನನ್ನ ದಾವಣಗೆರೆಯಿಂದ ಮುಂಬೈ ಆಸ್ಪತ್ರೆಗೆ ಕರೆದೊಯ್ಯಲು ತೀರ್ಮಾನ ಕೈಗೊಳ್ಳಲಾಯಿತು. ಯಾಕಂದ್ರೆ ಅವನ ಬಲಗೈ ಭುಜದ ಮೂಲದಿಂದಲೇ ವಿನಾಕಾರಣ ಕೊಳೆಯಲು ಪ್ರಾರಂಭವಾಗಿತ್ತು. ಸುಜಯ್ನನ್ನ ಕಾರಿನಲ್ಲಿ ಮಲಗಿಸಿ ಬೀಳ್ಕೊಡುವಾಗ ಮನಸ್ಸು ಭಾರಗೊಂಡಿತ್ತಾದ್ರೂ ದೇಬು ಮನೆಗೆ ಹಿಂತಿರುಗೋ ಹೊತ್ತಿಗೆ ಅದೇಕೋ ಉಲ್ಲಸಿತನಾಗಿದ್ದ.
ಒಳ್ಳೆಯವರನ್ನ ಪ್ರೀತಿ ಮಾಡದಂತೆಯೇ ಹುಡುಗಿಯರು ತೊಂದರೆಯಲ್ಲಿ ಇರುವವರ ಕಡೆಗೂ ಬೇಗ ಕರಗಿಬಿಡ್ತಾರೆ. ಸುಜಯ್ನನ್ನ ನೋಡಲು ಪ್ರಾರ್ಥನಾ ಆಸ್ಪತ್ರೆಗೆ ಹೋಗಿದ್ಲಾ? ನನಗೆ ಗೊತ್ತಿಲ್ಲದೆ? ಮನೆ ಬಾಗಿಲಿಗೆ ಬಂದವನು ಕೇಳಿಕೊಂಡ. ಸೋಫಾದ ಮೇಲೆ ಕುಳಿತು ಓದ್ತಾ ಇದ್ದ ಪ್ರಾರ್ಥನಾ ಅದೇಕೋ ಅವತ್ತು ಥಟ್ಟನೆ ಪುಸ್ತಕ ಎತ್ತಿಟ್ಟು ಬಂದು ದೇವುವಿನ ತೆಕ್ಕೆಗೆ ಬಿದ್ದು ಬೀದಿ ಬಾಗಿಲು ತೆರೆದಿದೆ ಎಂಬುದನ್ನು ಲೆಕ್ಕಿಸದೆ ತುಂಬ ಹೊತ್ತು ಅವನನ್ನ ಮುದ್ದು ಮಾಡಿದ್ಲು. ಹಾಗೆ ಹಾಗೆ ಅವರ ಬದುಕುಗಳಿಂದ ಸುಜಯ್ ಮೆಲ್ಹೋತ್ರ ಸರಿದು ಹೋದ ಮೇಲೆ ಹೊಸದೊಂದು ಆನಂದ ಎಲ್ಲಿಂದಲೋ ಬಂದು ನೆಲೆಗೊಂಡಂತಾಯಿತು. ಒಂದೊಂದು ಪರೀಕ್ಷೆ ಯಶಸ್ವಿಯಾಗಿ ಮುಗಿಸಿದಾಗ್ಲೂ ಪ್ರಾರ್ಥನಾ ಪ್ರಫುಲ್ಲಳಾಗ್ತಾ ಇದ್ಲು. ದೇವು ಖುಷಿ ಪಡ್ತಾ ಇದ್ದ. ಒಂದಲ್ಲ ಒಂದು ದಿನ ಅಮೇರಿಕಾದ ವಿಮಾನದಿಂದ ತಾವಿಬ್ಬರು ಡಾಕ್ಟರ್ ದಂಪತಿಗಳು ಭಾರತಕ್ಕೆ ಹಿಂತಿರುಗುವ ದೃಶ್ಯ ಪ್ರಾರ್ಥನಾಳ ಕಣ್ಣ ಮುಂದೆ ಕದಲಿ ಮರೆಯಾಗ್ತಾ ಇತ್ತು. ನಡುರಾತ್ರಿಗಳಲ್ಲಿ ಅವಳು ಓದುತ್ತಾ ಕುಳಿತಿರ್ತಾ ಇದ್ರೆ ದೇವ್ ಬಾಬು ಪುಟ್ಟ ಹುಡುಗನಂತೆ ಅವಳ ಮಡಿಲಲ್ಲಿ ಮಲಗಿ ಅವಳ ಹೊಕ್ಕಳು ಹುಡುಕ್ತಾ ಇದ್ದ. ಸುಮ್ಮನೆ ಮಲಗಿದ್ರೆ ಪಕ್ಕಕ್ಕೆ ಸೇರ್ಕೊಂಡು ಮೈಯ ಮೇಲಿನ ಮಚ್ಚೆ ಎಣಿಸ್ತಾ ಇದ್ದ. ಆಗಷ್ಟೇ ವಯಸ್ಸಿಗೆ ಬಂದ ಹುಡುಗ ಹುಡುಗಿ ತಮ್ಮ ದೇಹಗಳನ್ನ ಏನು ಮಾಡ್ಕೊಳ್ಬೇಕೋ ಅರ್ಥವಾಗದೆ ಸುಮ್ಮನೆ ಒಬ್ಬರನ್ನೊಬ್ರು ಆಸೆಯಿಂದ ನೋಡ್ಕೊಳ್ತಾರಲ್ಲ, ಅಂಥ ಸ್ಥಿತಿಯಲ್ಲಿ ಇದ್ರು ಅವರು. ಅವು ಪ್ರಾರ್ಥನಾಳ ಮಟ್ಟಿಗೆ ಅವಳ ಬದುಕಿನ ಅತ್ಯಂತ ಸುಖದ ಕಾಲ. ಅವಳಿಗೆ ಹಿಮು ನೆನಪಾಗುತ್ತಲೇ ಇರಲಿಲ್ಲ. ಹಿಮುವಿಗೆ ಅವಳ ಹೊರತು ಮತ್ತೇನೂ ನೆನಪಾಗ್ತಾ ಇರಲಿಲ್ಲ. ದಯೆ, ನಿರ್ದಯತೆ, ಕ್ಷಮೆ, ಶಿಕ್ಷೆ, ಪ್ರೀತಿ, ದ್ವೇಷ, ಬದುಕು ಮತ್ತು ಸಾವುಗಳ ಮಧ್ಯೆ ಅವನ ಮನಸ್ಸು ಹುಯ್ದಾಡ್ತಾ ಇತ್ತು. ಕೆಲವೊಮ್ಮೆ ಒಬ್ಬನೇ ಕುಳಿತು ಅಳ್ತಾ ಇದ್ದ. ಪ್ರಾರ್ಥನಾ ಎಂಬ ಹೆಸರಿನ ಕರುವನ್ನ ತಬ್ಬಿಕೊಂಡು ಬಿಕ್ಕುತ್ತಾ ಇದ್ದ. ಕಲ್ಲು ಮನೆಯ ಗೋಡೆಗೆ ಹಣೆ ಚಚ್ಕೊಂಡು ಭೋರಿಡ್ತಾ ಇದ್ದ. ತನ್ನ ಹಳೆಯ ಕೋಣೆಯ ಟೆರೆಸ್ ಹತ್ತಿ ಅಂಗಾತ ಮಲಗಿ ರಾತ್ರಿ ಇಡೀ ಕಣ್ಣೀರು ಕೆಡವುತ್ತಾ ಇದ್ದ. ಇದ್ದಕ್ಕಿದ್ದಂತೆ ಏನೋ ನೆನಪಾದವನಂತೆ ಪ್ರಾರ್ಥನಾಳಿಗೆ ಈ ತಿಂಗಳು ಹಣ ಕಳಿಸ್ಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಸರಸರನೆ ಬ್ಯಾಂಕಿನ ತನಕ ಬಂದು ನಿಂತು ಬಿಡ್ತಾ ಇದ್ದ. ಹೇಗಾದ್ರೂ ಮಾಡಿ ಅವಳಿಗೆ ತಾನೇ ತಯಾರಿಸಿದ ಮಿಠಾಯಿ ಒಯ್ದು ತಲುಪಿಸಿ ಬಿಡ್ಲಾ ಅಂತ ಅಂದ್ಕೊಳ್ತಾ ಇದ್ದ. ತನಗೆ ನೆನಪಾದಂತೆ ತಾನೂ ಪ್ರಾರ್ಥನಾಳಿಗೆ ನೆನಪಾಗ್ತಾ ಇರಬಹುದಾ ಅಂತ ಕೇಳ್ಕೊಳ್ತಾ ಇದ್ದ. ಆಗಲಿಕ್ಕಿಲ್ಲ, ಆಗಲಿಕ್ಕಿಲ್ಲ. ಬಿಟ್ಟು ಹೋಗುವವರು ನೆನಪುಗಳನ್ನ ಕೊಂದುಕೊಂಡೇ ಹೋಗಿರ್ತಾರೆ. ಆದರೆ ಉಳಿದು ಹೋದವರಿಗೆ ಬಿಟ್ಟು ಹೋದವರ ನೆನಪುಗಳು ಮಾತ್ರ ಉಳಿದಿರ್ತವೆ ಅಂತ ತನ್ನಲ್ಲಿ ತಾನೇ ಹೇಳಿಕೊಂಡ. ಅದೊಂದು ರಾತ್ರಿ ಊರ್ಮಿಳಾ ಕಲ್ಲು ಮನೆಯ ಒಳಕೋಣೆಯಲ್ಲಿ ಕುಳಿತು ಪರೀಕ್ಷೆಗಾಗಿ ತುಂಬಾ ಶ್ರದ್ಧೆಯಿಂದ ಓದ್ತಾ ಇದ್ಲು. ಮಧ್ಯೆ ಮಧ್ಯೆ ಚಿಕ್ಕ ಕಾಗದವೊಂದರ ಮೇಲೆ ಟಿಪ್ಪಣಿ ಬರ್ಕೊಳ್ತಾ ಇದ್ಲು. ವರಾಂಡದಲ್ಲಿ ಕುಳಿತಿದ್ದ ಹಿಮು ಅದೊಂದು ಟ್ರಾನ್ಸ್ನಲ್ಲಿ ನಡೆಯುವಂತೆ ನಡೆದು ಹೋಗಿ, ಊರ್ಮಿಳ, ನನ್ಗೊಂದು ಪೆನ್ ಬೇಕು ಅಂದ. ತಾನೇ ಮುಂದಕ್ಕೆ ಬಾಗಿ ಒಂದು ಹಾಳೆ ತೆಗೆದುಕೊಂಡ. ಅಲ್ಲೇ ಅಲ್ಲೇ ಅವಳ ಟೇಬಲ್ಲಿನ ಕಾಲ ಬಳಿ ಕುಳಿತು ಬರೆದುಬಿಟ್ಟ. ಪ್ರಾರ್ಥನಾ, ಚೆನ್ನಾಗಿದ್ಯೇನೆ? ಬಿಟ್ಟು ಹೋಗೋದು ಅಂದ್ರೆ ಇಷ್ಟು ಘೋರವ? ಸತ್ತು ಹೋಗುವಷ್ಟು? ನೀನು ಹೇಗಿದ್ಯೋ ಗೊತ್ತಿಲ್ಲ. ಮೊದಲಾದ್ರೆ ನನಗೊಂದು ಸಮಾಧಾನ ಇರ್ತಿತ್ತು. ಪ್ರತಿ ರಾತ್ರಿ ನನಗೆ ನಾನೇ ಹಾಗಂತ ಹೇಳ್ಕೊಳ್ತಾ ಇದ್ದೆ. ಇಷ್ಟು ದೊಡ್ಡ ಪ್ರಪಂಚಕ್ಕೆ ನಾನು ಏನಾಗಬೇಕು? ಕೋಟ್ಯಾಂತರ ವ್ಯಕ್ತಿಗಳಿಂದ ತುಂಬಿದ ಪ್ರಪಂಚದಲ್ಲಿ ಜಸ್ಟ್ ನಾನೊಬ್ಬ ವ್ಯಕ್ತಿ. ಆದರೆ ನನ್ನವಳು ಅಂತ ಒಬ್ಬ ವ್ಯಕ್ತಿ ಇದ್ದಾಳಲ್ಲ, ಅವಳಿಗೆ ನಾನೇ ಪ್ರಪಂಚ. ನನಗಷ್ಟೇ ಸಮಾಧಾನ. ಈ ಮಾತನ್ನ ಪದೇ ಪದೇ ಹೇಳ್ಕೊಳ್ತಾ ಇದ್ದೆ. I am a whole world to Prarthana. ಇದೊಂದು ಭಾವ ಸಾಕಿತ್ತು ಬದುಕಲಿಕ್ಕೆ, ನಿನ್ನ ಬದುಕು ಕಟ್ಟಲಿಕ್ಕೆ, ಲಕ್ಷಾಂತರ ಕನಸುಗಳನ್ನ ನೇಯಲಿಕ್ಕೆ. ನಿನ್ನ ಗೈರು ಹಾಜರಿಯಲ್ಲಿ ನಿನ್ನೊಂದಿಗೆ ಅದೆಷ್ಟು ಸಾವಿರ ಗಂಟೆಗಳ ಕಾಲ ಮಾತನಾಡಿದ್ನು. ಅವೆಲ್ಲ ಮಾತು ಏನಾದ್ವು ಪ್ರಾರ್ಥನಾ? ನಿನ್ನ ಜಗತ್ತಿನಲ್ಲಿ ಇವತ್ತು ನಾನು ಏನೂ ಅಲ್ಲ. ಹೋಗ್ಲಿ, ನನ್ನದು ಅಂತ ಒಂದು ಜಗತ್ತನ್ನಾದರೂ ನೀನು ನನಗೆ ಉಳಿಸ್ಲಿಲ್ಲ. ಇಷ್ಟು ದೊಡ್ಡ ಮೋಸ, ಇಂಥ ಶಿಕ್ಷೆ ಬೇಕಿತ್ತಾ ಪ್ರಾರ್ಥನಾ? ದೇವ್ರು ಏನ್ ತಪ್ಪು ಮಾಡಿದ್ದ? ಇಂತಿ ಹಿಮು. ಹಾಗಂತ ಸರಸರನೆ ಬರೆದವನು ಅದನ್ನ ಏನು ಮಾಡಬೇಕೋ ತೋಚದೆ ಕೊಂಚ ಹೊತ್ತಿನ ನಂತರ ಊರ್ಮಿಳೆಯ ಕಡೆಗೆ ತಿರುಗಿ ನೋಡ್ದ. ಕುರ್ಚಿಯ ಮೇಲೆ ಕುಳಿತಿದ್ದವಳು ಇಳಿದು ಬಂದು ಹಿಮುವಿನ ಪಕ್ಕದಲ್ಲಿ ಕುಳಿತು ಅದೆಂಥದ್ದು ಎಂಬುದನ್ನು ವಿವರಿಸಲಾಗದ ಮಮಕಾರದಿಂದ ಸುಮ್ಮನೆ ಅವನನ್ನ ಹತ್ತಿರಕ್ಕೆ ಎಳೆದು ಮಡಿಲಲ್ಲಿ ಮಲಗಿಸಿಕೊಂಡು ನೆತ್ತಿ ನೇವರಿಸಿದ್ಲು. ಆಗ ಆಗ ಕಟ್ಟೆಯೊಡೆಯಿತು ದುಃಖ. ಮೊಟ್ಟ ಮೊದಲ ಬಾರಿಗೆ ಊರ್ಮಿಳೆಯ ಎದುರು ಅಷ್ಟು ಬಲಹೀನವಾಗಿ ವರ್ತಿಸಿದ್ದ ಹಿಮವಂತ. ಅವಳ ಮಡಿಲಿಗೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳತಾ ಇದ್ದ. ಅವನ ಅಳುವಿನ ತೀವ್ರತೆಗೆ ಹಿಮುವಿನ ಮೈಯೆಲ್ಲ ನಡುಗುತ್ತಾ ಇತ್ತು. ಕಣ್ಣೀರಿನಿಂದ ಊರ್ಮಿಳೆಯ ಮಡಿಲು ತೊಯ್ದು ಹೋಗಿತ್ತು. ಅವನ ದುಃಖ ಇವತ್ತು ರಾತ್ರಿಗೆ, ಈ ವರ್ಷಕ್ಕೆ, ಈ ಜನ್ಮಕ್ಕೆ ಮುಗಿಯದೇನೋ ಅಂತ ಅನ್ನಿಸ್ತಾ ಇತ್ತು. ನಿರಂತರವಾಗಿ ಗಂಟೆಗಟ್ಟಲೆ ರಾತ್ರಿಯ ನಾಲ್ಕನೇ ಜಾವದ ತನಕ ಹಿಮು ಅಳತಲೇ ಇದ್ದ. ಅವನ ಬಲಿಷ್ಠ ದೇಹ ತನ್ನ ಎಲ್ಲ ಪ್ರಾಣ ಕಳ್ಕೊಂಡು ಸುಮ್ಮನೆ ಊರ್ಮಿಳೆಯ ಮಡಿಲಲ್ಲಿ ಬಿದ್ಕೊಂಡಿತ್ತು. ಬೆಳಗಿನ ಮೊದಲ ಕಿರಣ ನೆಲಕ್ಕೆ ಬೀಳೋ ಹೊತ್ತಿಗೆ ಊರ್ಮಿಳೆ ಎದ್ದು ಹೋಗಿ ದೊಡ್ಡದೊಂದು ಲೋಟ ನೀರಿಗೆ ಗ್ಲೂಕೋಸು ಬೆರೆಸಿ ತಂದು ಇಷ್ಟಿಷ್ಟಾಗಿ ಹಿಮವಂತನಿಗೆ ಕುಡಿಸ್ತಾ ಇದ್ಲು. ಅವನಿಗೆ ಎಚ್ಚರವಾದಾಗ ಯಾವುದೋ ಮಧ್ಯಾಹ್ನ. ಮನೆಯಲ್ಲಿ ಊರ್ಮಿಳ ಇರಲಿಲ್ಲ. ಆದರೆ ಎದುರಿನಲ್ಲಿ ಕಾಗದ ಇತ್ತು.
ಪ್ರೀತಿಯ ಹಿಮವಂತ, ಪರೀಕ್ಷೆಗೆ ಹೊರಟಿದ್ದೇನೆ. ನಿದ್ರೆಯಲ್ಲಿದ್ದೀರಿ, ಎಬ್ಬಿಸುವ ಮನಸ್ಸಾಗದೆ ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಹೋಗ್ತಾ ಇದ್ದೀನಿ. ಪರೀಕ್ಷೆ ಮುಗಿದ ಮರುಕ್ಷಣ ಶಿವಮೊಗ್ಗದ ಬಸ್ನಲ್ಲಿರ್ತೀನಿ. ಒಂದು ಮಾತು, ನಿಮ್ಮ ಪ್ರಪಂಚದ ಮಟ್ಟಿಗೆ ನಾನೊಬ್ಬ ಜಸ್ಟ್ ವ್ಯಕ್ತಿಯೂ ಆಗಿಲ್ದಲೇ ಇರಬಹುದು, ಆದರೆ ನನ್ನ ಪ್ರಪಂಚವನ್ನ ಪೂರ್ತಿಯಾಗಿ ತುಂಬಿಕೊಂಡಿರುವ ಏಕೈಕ ವ್ಯಕ್ತಿ ನೀವು. ನೀವು ದೇವರಲ್ಲ ಹಿಮು, ತುಂಬ ಒಳ್ಳೆಯ ಮನುಷ್ಯ. ನಿಮ್ಮ ಕಾಗದ ನನ್ನಲ್ಲಿದೆ, ಅದು ನನ್ನಲ್ಲೇ ಇರುತ್ತೆ. ಅದನ್ನ ಓದುವ ಅರ್ಹತೆ ಪ್ರಾರ್ಥನಾಳಿಗೆ ಇಲ್ಲ. ಕ್ಷಮಿಸಿ. ಇಂತಿ ಊರ್ಮಿಳ. ಹಿಮವಂತ ಆ ಪತ್ರವನ್ನ ಪದೇ ಪದೇ ಓದಿಕೊಂಡ. ಅವತ್ತು ರಾತ್ರಿ ಅವಳು ಹಿಂತಿರುಗುವ ಹೊತ್ತಿಗೆ ಮನಸ್ಸು ತಹಬಂದಿಗೆ ಬಂದಿತ್ತು. ಊಟವಾದ ನಂತರ ಅವರಿಬ್ಬರೂ ಗಾಡಿಕೊಪ್ಪದ ಬಯಲಿನಲ್ಲಿ ಪಾಯದ ಕಟ್ಟೆಯೊಂದರ ಮೇಲೆ ತುಂಬ ಹೊತ್ತು ಕುಳಿತಿದ್ರು. ಆಗಲೇ ಆಗಲೇ ಅವಳು ಸುಜೈನ ಬಗ್ಗೆ ಹೇಳಿದ್ದು. ಆ ನಂತರವೇ ಸುಜೈನ ಮಾತು ಬಿದ್ದು ಹೋದದ್ದು. ಒಬ್ಬ ಹುಡುಗಿ ಗಂಡಸೊಬ್ಬನ ಬದುಕನ್ನ ಅದೆಷ್ಟು ಬೇಗ ಬದಲಿಸಿ ಹೂದೋಟ ಮಾಡಿಬಿಡಬಲ್ಲಳು ಅಲ್ವಾ? ಹೌದಾ? ಒಂದು ಹುಡುಗಿಗೆ ಅಷ್ಟು ಶಕ್ತಿ ಇದೆಯಾ?